Audio Jungle. Audio Jungle.
Hello guys, good evening. Welcome back to my YouTube channel. Happy Rakshabandhana. ಮಾತ ಎನ್ನ ಅಣ್ಣ ಮೆಗ್ಗೆನಕ್ಲೆಗ್ ರಕ್ಷಾಬಂಧನದ ಶುಭಾಶಯ. ಇನಿ ರಕ್ಷಾಬಂಧನ ಬಾರಿ ಸ್ಪೆಷಲ್ ಒಂಜಿ. ದಾಯೆ ಪಂಡ ಎಂಕ್ ಮಸ್ತ್ ಗಿಫ್ಟ್ ತಿಕ್ಕುದು ಅಂಚ. ರಡ್ಡ್ ಅಣ್ಣ ಉಲ್ಲೆರ್, ರಡ್ಡ್ ಮೆಗ್ಗೆನಕ್ಲು ಉಲ್ಲೆರ್. ಬೊಕ್ಕೊಂಜಿ ದಾದ ಪಂಡ ನಿತ್ಯ ಬೇಲೆದಲ್ಪ ಉಲ್ಲೆತೆ, ಅಲ್ಪಲ ಎಂಕೊಂಜಿ ಅಣ್ಣ ಉಲ್ಲೆರ್. ಆರ್ ಮುಲ್ಪದಾರತ್, ಲೈನ್ ಮ್ಯಾನ್ ಅಣ್ಣ ಆರ್, ಅಂಚಿ ಘಟ್ಟದ ಅಂಚಿದಾರ್. ವಿಷಯ ದಾದಪ್ಪ ಪಂಡ ಆರ್ನ ಅಮ್ಮ ಮುರನಿ ಕಾಲ್ ಮಲ್ತಿತ್ತೇರಿಗೆ, ನಿಕ್ಕ್ ರಕ್ಷಾಬಂಧನ ಕಡಪಾವಡ ಬಸ್ಸಡಿ ಕಟ್ಟುವನ ಕೆಂಡಿರ್ಗೆ. ಐಕ್ ಅಣ್ಣೆ ಪಂಡೇರ್ಗೆ ಬೊರ್ಚಿ ಎಂಕ್ ಮೂಲೊರ್ತಿ ಮೆಗ್ದಿ ಉಲ್ಲಲ್ಂದ್. ಆ ಒಂಜಿ ಮೆಗ್ದಿನ ಸ್ಥಾನನ ಎಂಕ್ ಕೊರ್ತೆರ್, ಅವ್ವೇ ಬಾರಿ ಖುಷಿ ಎಂಕ್. ಅಂಚ ಅರೆಗ್ ಯಾನ್ ರಕ್ಷಾಬಂಧನ ಕಟ್ಟಿದಿತ್ತೆ, ಆರ್ ಎಂಕ್ ಗಿಫ್ಟ್ಲ ಕೊರ್ತಿತ್ತೇರ್. ಬೊಕ್ಕ ರಡ್ಡ್ ಜನ ಕಟ್ಟಿ ಅಕುಲು ಎಂಕ್ ಕಾಸ್ ಪೂರ ಕೊರಿಯೆರ್, ಅಂಚ ಬಾರಿ ಖುಷಿ. ಬೊಕ್ಕ ಉಂದು ಡ್ರೆಸ್ ಉಂಡತೆ, ಒಂದು ಡ್ರೆಸ್ ಉಂಡತೆ ಎನ್ನ ಮಲ್ಲಣ್ಣ ಪೋಯಿನ ವರ್ಷ ರಕ್ಷಾಬಂಧನಗ್ ಕೊರ್ತಿನಂದೆ. ಅಂಚ ಉಂದೆನ್ ಯಾನ್ ಇನಿ ಪಾಡೊಂದು ಬೈದೆ ಅಮ್ಮನಿಲ್ಲಗ್. ಇನಿ ರಕ್ಷಾಬಂಧನದ celebration ಉಂಡು, ಅವು ಮಾತ್ರ ಬೊಕ್ಕೊಂಜಿ ಬರ್ತ್ಡೇ ಉಂಡು ಮೆಗ್ಯಾನ, ಅಂಚ ರಡ್ಡ್ ಫಂಕ್ಷನ್ ಉಂಡು. ಅಂಚ ಇತ್ತೆ ಯಾನ್ ಇತ್ತೆ ಬೇಲೆಡ್ ಬತ್ತಿನ ಆತ್ರೆ ಇತ್ತೆ ಬೀದ್ ರೆಡಿ ಆದ್ ಪೋಡು ಅಜ್ಜಿಲಾಗ್. ಬೊಕ್ಕ ಸಿಕ್ಕಿವೆ, ಬಾಯ್.
ಹಾಯ್.
ದೊಡ್ಡ ಹಾಯ್ ಮಕ್ಳು.
ಹಾಯ್ ಅಲ್ಪ್ಲೆ, ಹಾಯ್ ಅಲ್ಪ್ಲೆ, ಹಾಯ್.
ಹಾಯ್.
ಮೂಲು.
ಮೂಲ ಹಾಯ್.
ಹಾಯ್ ಮಪ್ಲೆಪ್ಪ, ಹಾಯ್ ಹಾಯ್ ಮಪ್ಲೆ, ಹಾಯ್ ಮಪ್ಲೆ.
ರಕ್ಷಾಬಂಧನಕ್ಕೆ ಆಂಡು ರೆಡಿ ಆಂಡು. ಬೆಚ್ಚ ಬೆಚ್ಚ ಬಿರಿಯಾನಿ ನಿಕ್ಲೆ ಲೆಕ್ಕಡ್ ಪೂರ ಯಾನೆ ತಿನ್ಪೆ ನೆಟ್ಲ ಬಿರಿಯಾನಿ. ಮೂಜಿ.
Happy birthday to you. Car ಬಾಡ ಸ್ವಾತಿ, ಕಾರು ಹೂ ಬಾಡ ಅರಿಯತ್ತು. ಹಾ, ಐಕದ ಪೂದಿತ್ತು ಈ ರಕ್ಷಾಬಂಧನ ಮಾಡುವ ನಾನು. ಅಲ್ಲಿ ಪಾತೆರ್ನ ಕಟ್ ಮಾಡ್ಬೋದು.
ಮ್ಯೂಸಿಕ್ ಮ್ಯೂಸಿಕ್ ಪಾಡ ಗಿಡತ್.
ಬಾಯಿಗೆ ಜಾಗಿ.
ಸಕ್ಕರೆ. ಮಾಮಿನ ಮಾಮಿನ.
ಈ ಕುಲ್ಲು, ಈ ಕುಲ್ಲು, ಈ ಕುಲ್ಲು, ಈ ತಂಗಿ ಆತ ಕುಲ್ಲು, ಇಲ್ಲ ಕುಲ್ಲು, ಕುಲ್ಲು ಕುಲ್ಲು. ಅಕ್ಕರ ತಂಗಿ ಸ್ವಾತಿ ಅಲೆಗ್ಲ ಕಟ್ಟುದು ಅಪ್ಪೆಗ್ಲ.
ಅಷ್ಟ.
ಚಕ್ಕರೆ ಬಾರ್ದು, ಚಕ್ಕರೆ ಚಕ್ಕರೆ ಚಕ್ಕರೆ. ಸುಪುತ್ರ ಪ್ರಾಪ್ತಿರಸ್ತು.
ಅಲ್ಲಿ ಭಕ್ತಿ ಒಯ್ದದು ಬೊಕ್ಕ ದೀಪ ಇದು ಬೋರ್ಡ್ ಬಂದಿದೆ.
ಮುಕ್ಲೊಂಜಿ ಅಡೀಟು. ಚಕ್ಕರೆ ಗೂಬೆ ಚಕ್ಕರೆ ಕಂದು ಪಕ್ಕ.
ಖಾರ ತಕ್ಕನ.
ದೀರ್ಘ.
ಆವಾಡ್ದೆ ಒಂಜಿ ಚೇತು ಒಂಜಿ ರೂಪಾಯಿದ ರಕ್ಷಾಬಂಧನ ಚಿನ್ನ. ಕಟ್ಟದೆ ಚಿನ್ನನು ಕುಲ್ಲಾವದೆ.
ಮಲ್ಲಾದ ಬೆಂದು.
ಅಂದ್ರೆ ರೇಷ್ಮಾ ಚಿನ್ನನು ಕುಲ್ಲಾವು.
ಅಪ್ಪ.
ఆయన ಕುಲ್ಲಾವದೆ ವಿನೀಸ್ ಅಪ್ಪೆ.
ಅಲ್ಲೇ ಅಲ್ಲೇ.
ಇಮ್ಮು.
ಮಾತ್ರ ಬೂರೆ ತೀಯತಾಯ ಇದೆಲ್ಲ.
ಕಟ್ಟು ಹಾ ಸರಿ ಅಲ್ಲಿ ಬಂತು.
ಚಾಲ.
ಆಯ್ತು, ಊದು ಬರ್ತದೆ.
ಕಾಲು ಗೂಬಾರ್ದು, ಕಾಲು ಹೊತ್ತೋಡು.
ಅಜ್ಜೆ ಅಜ್ಜೆ ಇಡೇಟ್ ಬದ್ಲೆಪ್ಪು ದೊಡ್ಡ.
ಕುಂಕುಮ ಪಾಡ್ರೆ ಮಲ್ಲಕ್ಕ ಆಯ್ ಪಾಡ ಮೊಲೆ ಪುಟ್ಟೆ ಪುಟ್ಟೆ ಕುಂಕುಮ ಪಾಡ.
ಉಲ್ಟಾ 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 ಕೈಪಡೆ ಬರನೆ.
ಪತ್ತು ಕಾರ್ ಬತ್ತು.
ಇಪ್ಪರ್ ಇಪ್ಪರ್.
ಕಾರ್ ಬತ್ತು ಅಣ್ಣನ ಕಾರ್ ಬತ್ತು.
ಬರ್ತಿದೆ ಕಾರ್ದೆ.
ಇಂದಾ, ಈ ಅರಿಪಾಡು ಅಲ್ಲಿಗೆ ಅರಿಪಾಡು.
ಆಶೀರ್ವಾದ ಆಗ್ಬೇಕು.
ಅರಿಪಾಡು
ದೀರ್ಘಾಯುಷ್ಮಾನ್.
ಇಂಚಿನ ಮದಿಮೆ.
ರಕ್ಷಾಬಂಧನ ಕಟ್ಟನ್ನ. ನಾ ಸ್ವಾತಿ ಏನ್ ಕಟ್ಟಿ ಕಟ್ಟ ಅಲ್ಲೇ ಕಟ್ರ ಗೊತ್ತಿದ್ದಿ. ಸರಿ ಅಂತ ಬೆಂಚಿ ನಾವು.
ಅಲ್ಲ, ರಕ್ಷಾಬಂಧನ ಸರಿ ಕಟ್ಲಿ.
ಆಯ್ ಮಾತ್ರೆ ಪಾಡೋದಿಲ್ಲ ಏರ್ಲ. ಬಂದಿಲ್ಲ ಅಲ್ಪ ಬಂದಿಲ್ಲ ಮೊಬೈಲ್
ಎಂಚಿನ ಒಂದು ಮಾರ್ರೆ.
ಒಂದು ಸ್ಪೀಡ್.
ಎಕ್ಸ್ಪ್ರೆಸ್.
Happy birthday to you. ಗೊತ್ತೋಡು ಅಂದೆ ಯಾಕಪ್ಪ ತೆಕ್ಕಾಯ.
ಏನು?
ಇಪ್ಪಡು ದೀಲ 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 ಅಡೆ ದೀಲ.
ಅಮ್ಮ ಕೊಡು ಫಸ್ಟ್.
ಅಗೋ ಆಯ್ತು ದಿನ.
ಆಯ್ತು.
ಈ ಪೀಸ್ ಅಂತಿದ್ದೆ.
ಈ ಒಂದು ತಿನ್ಬೆ ರಗಾಲಿ ಅಮ್ಮ ಕೊಡು ಫಸ್ಟ್.
ಉಂತ ಉಂತ ಬೆಂಕಡಿಗೆ.
ನೋಡು.
ಪಾಪ ಒಂಜಿ ಒಂಜಿ ಕೈ ರೆಡಿ ಆಗ್ತದೆ.
ತಿಲ್ಲ ಬೇ.
ಮುಂದೆ
ಪಡಿ ಪಡಿ ಪಡಿ.
ಒರಿ ತೂಪೆ ತೂಪೆ ಕೈ ಮಾಡುದು ಕೊರ್ತೆಟ ಕೈ ಮಾಡುವೆ ಮಾತ್ರ.
ಮುಂದೆ ಮುಂದೆ.
ಪಾಡು ಪಾಡು ಮನೆ.
ಮುಂದೆ ರೆಡಿ.
ಆಯ್ ಕೊಡು.
ಹಾ.
ಆತ್ಮಲ ಬಿಡ್ತಿ ಚೂರು ಕೊರ್ಲಿ.
ಆ ಅಲೆ ಕೊಡು.
ಪಾಪ ಆಯ್ತು ಗೊತ್ತುಂಡ ಹೆಂಚಿನ.
ಆಯ್ ಕೊಡು.
ನಗಿನ.
ಮನಿ ನೋಡು. Bye bye.
ಹಾ.